ಜೈ ಜಿನೇಂದ್ರ. ನನ್ನ ಹೆಸರು Vismitha A Jain. ಇಂದು ನಾನು ಅಜಿತನಾಥ ತೀರ್ಥಂಕರ ಬಗ್ಗೆ ಮಾತನಾಡುತ್ತೇನೆ. ಅಜಿತನಾಥ ತೀರ್ಥಂಕರರು ಜೈನ ಧರ್ಮದ ಎರಡನೇ ತೀರ್ಥಂಕರು. ಇವರು ಇಕ್ಷ್ವಾಕು ರಾಜವಂಶದಲ್ಲಿ ಭಾರತದ ಅಯೋಧ್ಯೆ ನಗರದ ರಾಜ ಜಿತಶತ್ರು ಮತ್ತು ರಾಣಿ ವಿಜಯಸೇನ ಅವರಿಗೆ ಜನಿಸಿದರು. ಯಾವುದೇ ತೀರ್ಥಂಕರರು ತಾಯ ಗರ್ಭದಲ್ಲಿ ಗರ್ಭಧರಿಸಿದಾಗ ಗರ್ಭಧಾರಣೆಯ ಹಿಂದಿನ ರಾತ್ರಿಯಲ್ಲಿ ತಾಯಿಗೆ ಹದಿನಾರು ಕನಸು ದೈವಿಕ ಕನಸುಗಳು ಬೀಳುತ್ತವೆ. ಎಲ್ಲ ತೀರ್ಥಂಕರರ ತಾಯಂದಿರು ಹದಿನಾರು ಒಂದೇ ರೀತಿಯ ಕನಸುಗಳನ್ನು ಕಾಣುತ್ತಾರೆ. ರಾಣಿ ವಿಜಯಸೇನ ತಾನು ಕಂಡ ಹದಿನಾರು ಕನಸುಗಳ ಬಗ್ಗೆ ರಾಜ ಜಿತಶತ್ರುವಿಗೆ ಹೇಳಿದಾಗ ಅವನು ತನ್ನ ದಿವ್ಯ ದೃಷ್ಟಿಯಿಂದ ತೀರ್ಥಂಕರ ಜನನದ ಬಗ್ಗೆ ತಿಳಿದುಕೊಂಡನು. ಹಾಗೆಯೇ ಮಾಘ ಮಾಸದ ಶುಕ್ಲ ಪಕ್ಷದ ದಶಮಿ ಪ್ರಥಮ ಯೋಗದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಅಜಿತನಾಥ ತೀರ್ಥಂಕರ ಜನನವಾಯಿತು. ಭಗವಂತನು ಕೋಪ, ಅಹಂಕಾರ, ವಂಚನೆ ಮತ್ತು ದುರಾಸೆಯಂತಹ ಎಲ್ಲ ಕಷಾಯಗಳನ್ನು ಗೆದ್ದಿದ್ದರಿಂದ ಇವರಿಗೆ ಅಜಿತನಾಥ ಎಂದು ಹೆಸರಿಸಲಾಯಿತು. ಇವರ ತಂದೆ ಮತ್ತು ತಾಯಿಯ ಹೆಸರುಗಳ ಅರ್ಥವೂ ವಿಜಯ ಎಂದು. ಇವರ ದೇಹದ ಎತ್ತರ ನಾನೂರ ಐವತ್ತು ಬಿಲ್ಲಿನಷ್ಟು, ದೇಹದ ಬಣ್ಣ ಸುವರ್ಣವರ್ಣ ಅಥವಾ ಚಿನ್ನದ ಬಣ್ಣ ಮತ್ತು ಲಾಂಛನ ಆನೆ. ಹುಟ್ಟಿನಿಂದಲೇ ಇವರು ಶ್ರುತಜ್ಞಾನ, ಮತಿಜ್ಞಾನ ಮತ್ತು ಅವಧಿಜ್ಞಾನವನ್ನು ಹೊಂದಿದ್ದರು. ಇವರು ಚಿಕ್ಕ ವಯಸ್ಸಿನಲ್ಲಿಯೇ ವಿವಾಹವಾದರು. ಮದುವೆಯ ನಂತರ ಇವರು ಅಯೋಧ್ಯೆಯಲ್ಲಿ ತಮ್ಮ ರಾಜ್ಯವನ್ನು ದೀರ್ಘಕಾಲ ನೋಡಿಕೊಂಡರು. ಇವರು ಆಗಾಗ್ಗೆ ಸನ್ಯಾಸಿಗಳ ದರ್ಶನ ಮಾಡಲು ಹೋಗುತ್ತಿದ್ದರು. ಇವರು ಸನ್ಯಾಸಿಗಳು ಮತ್ತು ತೀರ್ಥಂಕರ ಪ್ರಭುಗಳ ಬಗ್ಗೆ ತುಂಬಾ ಆಕರ್ಷಿತರಾಗಿದ್ದರು. ಒಮ್ಮೆ ಭಗವಂತನನ್ನು ಪೂಜಿಸುವಾಗ ಮತ್ತು ಸೇವೆ ಮಾಡುವಾಗ ಇವರಲ್ಲಿ ನಿರಾಸಕ್ತಿ ಉಂಟಾಗಿ ದೀಕ್ಷೆ ತೆಗೆದುಕೊಳ್ಳಲು ನಿರ್ಧರಿಸಿದರು. ಸಹೇತುಕವನದ ಸಪ್ತಚಂದ್ರ ವೃಕ್ಷದ ಕೆಳಗೆ ಘೋರ ತಪಸ್ಸು ಮಾಡಿ ಕೇವಲ ಜ್ಞಾನ ಪಡೆದರು. ಅಜಿತನಾಥ ಸ್ವಾಮಿಗೆ ತೊಂಬತ್ತು ಗಣಧರರು ಇದ್ದರು. ಸಿಂಹಸೇನನು ಭಗವಂತನ ಮುಖ್ಯ ಗಣಧರನಾಗಿದ್ದನು. ಯಕ್ಷ ಮಹಾಯಕ್ಷ, ಯಕ್ಷಿ ರೋಹಿಣಿ ಯಕ್ಷಿ, ವಯಸ್ಸು ಎಪ್ಪತ್ತೆರಡು ಲಕ್ಷ ಪೂರ್ವಗಳು. ಇವರಿಗೆ ಚೈತ್ರ ಶುದ್ಧ ಪಂಚಮಿ ಪ್ರಾತಃ ಕಾಲ ರೋಹಿಣಿ ನಕ್ಷತ್ರದಲ್ಲಿ ಸಮ್ಮೇದ ಶಿಖರ ಅಥವಾ ಸಿದ್ಧವಕೂಟದಲ್ಲಿ ಮೋಕ್ಷ ದೊರಕಿತು. ಅಜಿತನಾಥ ತೀರ್ಥಂಕರರಿಗೆ ನಮೋ ನಮಃ. ಜೈನ ಧರ್ಮ ಕಿ ಜೈ, ಅಹಿಂಸಾ ಪರಮೋ ಧರ್ಮ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರ.